One of the toughest practices meditation. ಹೌದಾ ಇಲ್ಲ? meditation ಗೆ ಕೂತಾಗ ಏನ್ ಹೇಳ್ತಾರೆ? ಮ್ಯಾಮ್, meditation ಗೆ ಕೂತ್ರೆ ನನಗ್ ತುಂಬಾ ಆಲೋಚನೆಗಳು ಬರುತ್ತೆ, meditation ನನಗ್ ಮಾಡೋದಕ್ಕೆ ಆಗೋದಿಲ್ಲ, meditation ಕೂತಾಗ ಡಿಸ್ಟ್ರಾಕ್ಟ್ ಆಗತ್ತೆ, meditation ಗೆ ಇದು ಅದು ಬ್ಲಾ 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 ಬಹಳಷ್ಟು ವಿಷಯಗಳು. ಈಗ ನೀವು ತುಂಬಾ ಸರಳವಾಗಿ meditation ಮಾಡ್ಬೇಕು ಅಂತಂದ್ರೆ ನಾನು ಕೆಲವು ಟೆಕ್ನಿಕ್ಸ್ ಗಳನ್ನ ಯೂಸ್ ಮಾಡ್ತೀನಿ. ನೀವು ಅಬ್ಸರ್ವ್ ಮಾಡಿದಿರಿ, ನಿಮ್ಮ ಬಾಯಿಂದನೇ ಕೇಳಿದೀನಿ, ಹೌದು ನಂಗೆ ಚೆನ್ನಾಗ್ ಅನಿಸ್ತಾ ಇದೆ, ನನ್ ಮೊದ್ಲು ಮಾಡೋದಕ್ಕಾಗ್ತಾ ಇಲ್ಲ, ಈ ತರ ಎಲ್ಲ. ಸೊ you know Ki meditation is the easiest process. Only the thing is guide ಮಾಡ್ಬೇಕು ಯಾರಾದ್ರೂ. ಹೌದೋ ಇಲ್ಲೋ? Do you agree? So guide ಮಾಡ್ಬೇಕು. ಈಗ ಗೈಡೆನ್ಸ್ ಇದ್ದಾಗ ಎಷ್ಟು ಚೆನ್ನಾಗಿ ನೀವು ಮಾಡೋದಕ್ಕಾಗಿತ್ತು. I again take you to that level. ಮತ್ತೆ ಈಗ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತೀನಿ. ಈಗ ಇನ್ನು ಕೆಲವು ಟೆಕ್ನಿಕ್ ಗಳನ್ನ ನೆನಪಿಟ್ಕೊಳ್ಳಿ. ಏನು meditation ಅಂತಂದ್ರೆ ಕೆಲವೊಂದ್ ಸರ್ತಿ ಉಸಿರಾಟದ ಮೇಲೆ ಗಮನ ಇಡೋದು, ಕೆಲವೊಂದ್ ಸರ್ತಿ ಶರೀರದ ಮೇಲೆ ಗಮನ ಇಡೋದು, ಕೆಲವೊಂದ್ ಸರ್ತಿ ಒಂದೊಂದು ಆಸ್ಪೆಕ್ಟ್ ಮೇಲೆ ಗಮನ ಇಡೋದು. ಈಗ ತುಂಬಾ ಹೈಯರ್ ಲೆವೆಲ್ಗೆ ಹೋಗಿದ್ರೆ, ತುಂಬಾ ಉಚ್ಚವಾದ ಲೆವೆಲ್ಗೆ ಹೋಗಿದ್ರೆ ಆತ್ಮ ಅನ್ನೋ ವಿಷಯ, ನಾನು ಒಂದು ಪವಿತ್ರವಾದ ಶುದ್ಧವಾದ ಬುದ್ಧವಾದ ಒಂದು ಆತ್ಮ. ಈಗ ಇದು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಇದೆ, ಯಾಕಂದ್ರೆ ತುಂಬಾ ಇದು ಹೈಯರ್ ಲೆವೆಲ್, ಇದು ಸ್ಪಿರಿಚುವಾಲಿಟಿಯಲ್ಲಿ ಹೋಗುತ್ತೆ ಅಂಡ್ ಇದು ಎಲ್ಲರಿಗೂ ರೀಚ್ ಆಗದೆ ಇರುವಂತಹ ವಿಷಯ. ಇದು ಸರಳವಾಗಿ ಎಲ್ಲರಿಗೂ ರೀಚ್ ಆಗುವಂತದ್ದು ಉಸಿರಾಟ. ಅಟ್ಲೀಸ್ಟ್ ಉಸಿರಾಟದ ಮೇಲೆ, ಎಸ್, ಉಸಿರಾಟದ ಮೇಲೆ ಧ್ಯಾನ ಮಾಡೋದು ಅದು ಕೂಡ ಧ್ಯಾನ, ಶರೀರದ ಮೇಲೆ ಧ್ಯಾನ ಮಾಡೋದು ಅದು ಕೂಡ ಧ್ಯಾನ. ಯಾವುದೇ ಒಂದು ಆಬ್ಜೆಕ್ಟ್, ಓಂಕಾರ ತಗೊಳ್ಳಿ ಅಥವಾ ಮತ್ತೆ ನಿಮಗೆ ಇಷ್ಟ ಆಗಿರುವಂತಹ ದೈವತ್ವ ತಗೊಳ್ಳಿ, ಅದು ಕೂಡ ಧ್ಯಾನ. ಅದ್ರ ಮೇಲೆ ಧ್ಯಾನ ಮಾಡುವುದು, ಓಂ ನಮಃ ಶಿವಾಯ, ಶಿವನಿಗೆ ಧ್ಯಾನ ಮಾಡುವುದು, ಶಿವಲಿಂಗಕ್ಕೆ ಧ್ಯಾನ ಮಾಡುವುದು, ಅಥವಾ ಗಣಪತಿಯನ್ನ ಧ್ಯಾನ ಮಾಡುವುದು, ಅಥವಾ ಪಾರ್ವತಿಯನ್ನ ಧ್ಯಾನ ಮಾಡುವುದು, ಲಕ್ಷ್ಮಿಯನ್ನ ಧ್ಯಾನ ಮಾಡುವುದು, ಈ ರೀತಿ ಅನೇಕ ಡಿವೋಟೀಸ್, ಅನೇಕ ದೈವ ಶಕ್ತಿಗಳಿದೆ, ಅವುಗಳನ್ನ ಧ್ಯಾನ ಮಾಡೋದು ಕೂಡ ಧ್ಯಾನನೇ. ಈಗ ತುಂಬಾ ಹೈಯರ್ ಲೆವೆಲ್ ಅಲ್ಲಿ ನಾನು ಈ ಶರೀರವೂ ಅಲ್ಲ, ನಾನು ಈ ಮನಸ್ಸು ಅಲ್ಲ, ನಾನು ಈ ಶರೀರವೂ ಅಲ್ಲ ಅಥವಾ ನಾನು ಈ ಮನಸ್ಸು ಅಲ್ಲ. ಆಕ್ಚುಲಿ ಈ ಬಾಡಿ ಎದರಿಂದ ಆಗಿದೆ? 27 ತತ್ವಗಳಿಂದ ಆಗಿದೆ. ಈ 27 ತತ್ವಗಳು ಹೇಳ್ಕೋತ ಕೂತಿದ್ರೆ ನಿಮಗ ಕಷ್ಟ ಆಗುತ್ತೆ ಮ್ಯಾಮ್, ಅದು ಒಂದ್ ಸೆಷನ್ ಸಾಲೋದಿಲ್ಲ 27 ತತ್ವಗಳ ಬಗ್ಗೆ ಮಾತಾಡೋದಕ್ಕೆ. ಬಟ್ ನಾವು ಈ ಸದ್ಯಕ್ಕೆ ಮಾತಾಡೋದು ಈ ಶರೀರ, ಬಾಡಿ ಕಾಣ್ತಾ ಇದೆ, this is the gross body, ಹೌದೋ ಇಲ್ಲೋ? ನಾವು do you think this is the real? ಇದು ರಿಯಲ್ ಇದೆಯಾ? ಇವತ್ತಿದೆ, ನಾಳೆ ಇಲ್ಲ.
ಹೌದೋ ಇಲ್ಲೋ? ಹಾಗಾದ್ರೆ ರಿಯಲ್ ಏನಿದೆ? There is something which is there, there is a vital energy, ತುಂಬಾ ಅದ್ಭುತವಾದ ಶಕ್ತಿ. ನಾವು ಈ ವಿಷಯವನ್ನ ಅರ್ಥ ಮಾಡ್ಕೊಂಡಿದವರು ಎದುರಿದ್ದವರಿಗೆ ಬರೀ ಶರೀರ ಅಥವಾ ಬರೀ ತುಷಾರ ಮ್ಯಾಮ್ ಅಂತ ಹೇಳ್ಬಿಟ್ಟು ರೆಕಗ್ನೈಸ್ ಮಾಡೋದಿಲ್ಲ. ಏನಂತ ರೆಕಗ್ನೈಸ್ ಮಾಡ್ತೀವಿ? I do that practically, ನಾನ್ ಮಾಡ್ತೀನಿ. ನನ್ ತುಷಾರ ಮ್ಯಾಮ್ ಅನ್ನೋದಕ್ಕಿಂತಲೂ she or this is the pure soul ಅಂತ ಹೇಳ್ಬಿಟ್ಟು ರೆಕಗ್ನೈಸ್ ಮಾಡ್ತೇನೆ. ಸೊ ಇಲ್ಲಿ ನಿಮಗೆ ನನಗೆ ಕನೆಕ್ಷನ್ ಇಲ್ಲ ಅಂತ ತಿಳ್ಕೊಳ್ಳೋದಿಲ್ಲ. ನಾನು ಮತ್ತೆ ನೀವು ತುಂಬಾ ವರ್ಷಗಳಿಂದ ಗುರ್ತಿದೀವಿ, ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದು ತುಂಬಾ ಹೈಯರ್ ಲೆವೆಲ್ಗೆ, ಇದು ಯೋಗದಲ್ಲಿ ಸಾಧನೆ ಮಾಡೋರಿಗೆ ಇವು ಕೆಲವು ವಿಷಯಗಳು, ಇಂಥ ವಿಷಯಗಳು ಅರ್ಥ ಆಗುತ್ತೆ, ಸಾಮಾನ್ಯ ಜನರಿಗೆ ಅರ್ಥ ಆಗೋದಿಲ್ಲ. ನಿಮಗ್ ನಾನು ಈಗ ಈ ಜ್ಞಾನ ಎದಕ್ ಕೊಡ್ತಾ ಇದ್ದೀನಿ? Because the baby which is growing in your womb, the fetus which is growing in your womb already knows everything. ಅದರದ್ದು ಸ್ಟೇಟಸ್ ಹೇಗಿರುತ್ತೆ, ಅದರದ್ದು ಮನಸ್ಸಿನ ಲೆವೆಲ್ ಹೇಗಿರುತ್ತೆ, ಅದು ಆಲ್ರೆಡಿ ಗೊತ್ತಿದೆ ಮ್ಯಾಮ್, ನಿಮ್ಗೆ ಗೊತ್ತಿದೆಯಾ? ನಮ್ಮ ಶಾಸ್ತ್ರಗಳಲ್ಲಿ ಆಲ್ರೆಡಿ ಬರ್ದಿದ್ದಾರೆ. ಆ ಮಗುವಿಗೆ ಎಲ್ಲವೂ ಗೊತ್ತಿದೆ. ನಾನು ಏನಿದ್ದೀನಿ, ನಾನು ಏನಿದ್ದೆ, ನಾನು ಏನಕ್ಕಾಗಿ ಬರ್ತಾ ಇದ್ದೀನಿ ಅನ್ನೋದೆಲ್ಲವೂ ರಿಯಲೈಸ್ ಆಗಿರುತ್ತೆ. ಅದು ಒಂದು ಹೈಯರ್ ಲೆವೆಲ್ ಅಲ್ಲಿ ಏನು ಋಷಿ ಮುನಿಗಳು ಇರ್ತಾರಲ್ಲ, ಆ ಸ್ಟೇಟಸ್ ಅಲ್ಲಿ ಇರುತ್ತೆ. Actually it knows everything, but as soon as it comes outside, ಗರ್ಭದಿಂದ ಹೊರಗಡೆ ಬಂದ ತಕ್ಷಣ ಎಸ್ ವೆರಿ ಗುಡ್, ಮರ್ತ್ ಬಿಡುತ್ತೆ, ಮರ್ತು ಬಿಡುತ್ತೆ. ಬಟ್ ಅದನ್ನ ರಿಯಲೈಸ್ ಮಾಡ್ಬೇಕು. ಆ ರಿಯಲೈಸ್ ಮಾಡೋದೇ ಯೋಗದಿಂದ ಸಾಧ್ಯ ಆಗತ್ತೆ. ಸೊ ಈಗ ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು. ಏನು ಅಂತಂದ್ರೆ, ಒಂದು ಬಹಳಷ್ಟು ವಿಷಯಗಳು, ಬಹಳಷ್ಟು ದಾರಿಗಳಿದೆ. ನಾವು ಈ ಶರೀರ ಅಲ್ಲ, ನಾವು ಈ ಪರಮಾತ್ಮನ ಅಂಶ ಆಗಿರೋದು ಶುದ್ಧವಾದ ಪವಿತ್ರವಾದ ಒಂದು ಆತ್ಮ ಅಂತ ರೆಡಿಮೇಡ್ ಆಗಿ ಯಾರೋ ಒಂದು ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಎಗ್ರಿ ಮಾಡ್ಕೊಂಡು ಹೋಗಿ, ಇಲ್ಲ ನಾನ್ ನಂಬೋದಿಲ್ಲ, ನಾನ್ಯಾಕ್ ನಂಬ್ಲಿ, ನನಗ್ ಕಾಣಿಸಿದ್ ಮಾತ್ರ ನಾನ್ ನಂಬ್ತೀನಿ ಅನ್ನೋ ಮೂರ್ಖತನ ನಮ್ಮಲ್ಲಿದ್ರೆ then you have to struggle, you have to do some sadhana. But ಕೊನೆಗೆ ನೀವು ರೀಚ್ ಆಗೋದು ಅಲ್ಲಿನೇ. ಎಲ್ಲಿ? ಹೌದು, ಅವ್ರು ಹೇಳಿದ್ದು ಕರೆಕ್ಟ್, ಅದು ನಾನು ಒಂದು ಪವಿತ್ರವಾದ ಶುದ್ಧವಾದ ಪರಮಾತ್ಮನ ಅಂಶ ಆಗಿರುವಂತಹ ಆತ್ಮ, ನಾನ್ ನಂಬ್ಲಿಲ್ಲಲ್ಲ, ಹಾಗಾದ್ರೆ ಇಷ್ಟು ದಿವ್ಸ ನಾನು ಸುಮ್ನೆ ವೇಸ್ಟ್ ಮಾಡಿದ್ನಾ, ಅವತ್ತಿನ ದಿವ್ಸ ನಂಬಿದ್ರೆ ನಾನು ಇನ್ನೂ ಚೆನ್ನಾಗ್ ಸಾಧನೆ ಮಾಡಬಹುದಿತ್ತಲ್ಲ ಅನ್ನೋ ಅವಾಗ ರಿಯಲೈಸ್ ಆಗುತ್ತೆ. ಸೊ ನಮ್ಮ ಮಹಾಪುರುಷರು Shankaracharya ಜಿ ಆಗ್ಲಿ ಅಥವಾ ಬುದ್ಧ ಮುನಿಗಳಾಗ್ಲಿ ಅಥವಾ ಮತ್ತ ಮಹಾ ಮುನಿಗಳು ಯಾರ್ಯಾರು ಹೋಗಿದಾರೆ, ಎಲ್ರೂ ರೆಡಿಮೇಡ್ ಆಗಿ ಕೊಟ್ಟಿದ್ದಾರೆ ಫುಡ್. ಅದನ್ನ ತಕೊಂಡು ಸ್ವೀಕಾರ ಮಾಡ್ರಿ, ಅಗ್ರಿ ಮಾಡ್ರಿ, yes you are the pure ultimate soul ಅಂತ ಹೇಳ್ಬಿಟ್ಟು. ಇಲ್ಲ ನಾನು ಮೂರ್ಖತನ ಮಾಡ್ತೀನಿ ಅಂತಂದ್ರೆ then you struggle, you struggle, but at the end you have to realise it, but it will take lot of time, ತುಂಬಾ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಆ ವಿಷಯದ ಬಗ್ಗೆ, ಈ ಧ್ಯಾನದ ಬಗ್ಗೆ ಈಗ ನಾವು ಆ ಪವಿತ್ರವಾದ ಆತ್ಮದ ಮೇಲೆ ನಾವು ಧ್ಯಾನ ಕೊಡೋಣ. ಅದು ನಿಮ್ಮ ಗರ್ಭದಲ್ಲಿ ಬೆಳೀತಾ ಇರುವಂತಹ ಆತ್ಮ ಆಗ್ಲಿ ಅಥವಾ ನಿಮ್ಮ ಶರೀರದಲ್ಲಿರುವಂತಹ ಪವಿತ್ರವಾದ ಆತ್ಮ ಆಗ್ಲಿ.